ನೋಡಿ, ಈ ವಿಡಿಯೋ ರೆಕಾರ್ಡ್ ಮಾಡಿ ರಹಸ್ಯವಾಗಿ ಮಹಿಳಾ ಉದ್ಯೋಗಿ ಅಶ್ಲೀಲ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಎಲ್ಲಿ ಆಗಿದ್ದು ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ. ಟಾಯ್ಲೆಟ್ನಲ್ಲಿ 30ಕ್ಕೂ ಹೆಚ್ಚು ಮಹಿಳೆಯರ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಅದು ರಹಸ್ಯವಾಗಿ ಮಹಿಳಾ ಉದ್ಯೋಗಿ ಅಶ್ಲೀಲ ವಿಡಿಯೋ ಚಿತ್ರೀಕರಣ ಮಾಡಲಾಗ್ತಾ ಇದೆ. ಇನ್ಫೋಸಿಸ್ ನಲ್ಲೂ ಕಾಮುಕ ರೆಕಾರ್ಡ್ ಮಾಡಿದ್ದ ಆ ವಿಡಿಯೋ ಸ್ಫೋಟ. ಆಂಧ್ರ ಮೂಲದ ಸ್ವಪ್ನೀಲ್ ನಾಗೇಶ್ ಮಲಿ ಬಂಧನ ಆಗಿದ್ದಾನೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರಿಂದ ಆರೋಪಿ ನಾಗೇಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ರಹಸ್ಯವಾಗಿ ಮೊಬೈಲ್ನಲ್ಲಿ ಮಹಿಳಾ ಉದ್ಯೋಗಿ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಪಕ್ಕದ ಶೌಚಾಲಯದ ಕಮೋಡ್ ಮೇಲೆ ನಿಂತು ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ರೆಕಾರ್ಡ್ ಮಾಡ್ತಾ ಇರೋದು ಎದುರುಗಡೆ ಡೋರ್ ಮೇಲೆ ರಿಫ್ಲೆಕ್ಟ್ ಆಗಿದೆ. ಕೂಡಲೇ ಹೊರಬಂದು ನೋಡಿದಾಗ ಯುವತಿ ಮಾತ್ರ ಕಂಡಿದ್ದಾಳೆ. ಆ ಸಂದರ್ಭದಲ್ಲಿ ಯಾರು ಕಂಡಿಲ್ಲ. ಮತ್ತೆ ಶೌಚಾಲಯದ ಒಳ ಹೋಗಿ ಪರಿಶೀಲನೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡುವಾಗ ಕಾಮುಕ ಸಿಕ್ಕಿ ಬಿದ್ದಿದ್ದಾನೆ. ಕೂಡಲೇ ಮಹಿಳೆ ಕಿರ್ಚಾಡಿದಾಗ ಕ್ಷಮೆಯನ್ನ ಕೇಳಿದ್ದಾನೆ ಆರೋಪಿ. HR ಸಿಬ್ಬಂದಿ ಪರಿಶೀಲನೆ ವೇಳೆ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ. ಟಾಯ್ಲೆಟ್ನಲ್ಲಿ 30ಕ್ಕೂ ಹೆಚ್ಚು ಮಹಿಳೆಯರ ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ, ಅದು ಕೂಡ ರಹಸ್ಯವಾಗಿ ಅನ್ನೋದು ಗೊತ್ತಾಗ್ತಾ ಇದೆ. ಇಂಥ ಕಾಮುಕರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಯಾರಿಗೆ ತಾನೇ ಗೊತ್ತಿರುತ್ತೆ ಹೇಳಿ, ಟಾಯ್ಲೆಟ್ನಲ್ಲಿ ಈ ರೀತಿಯಾಗಿ ವರ್ತಿಸ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗ್ತಿದೆ ಸಮಾಜ ಅಂತ ಹೇಳಿ. ಅತ್ಯಂತ ಹೇಯ ಕೃತ್ಯ ನಿಜಕ್ಕೂ ಇದು. ಅದು ಶೌಚಾಲಯದಲ್ಲಿ ಮಹಿಳಾ ಉದ್ಯೋಗಿಗಳ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದಂತಹ ಆರೋಪಿಯನ್ನ ಈಗ ಬಂಧನ ಕೂಡ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಇನ್ಫೋಸಿಸ್ ಕಂಪನಿಯಲ್ಲಿ ಈ ಘಟನೆ ಆಗಿರುವಂತದ್ದು. HR ಸಿಬ್ಬಂದಿ ಪರಿಶೀಲನೆ ಮಾಡಿದ್ದಾಗ ಈತನ ಕೃತ್ಯ ಬೆಳಕಿಗೆ ಬಂದಿದೆ. ಬಂಧಿತನನ್ನ ಅದೇ ಕಂಪನಿಯ ಉದ್ಯೋಗಿ ಆಂಧ್ರ ಪ್ರದೇಶದ ಮೂಲದ ಸ್ವಪ್ನೀಲ ನಾಗೇಶ್ ಅಂತ ಹೇಳಿ ಗುರುತಿಸಲಾಗಿದೆ. ರಹಸ್ಯವಾಗಿ ತನ್ನ ಮೊಬೈಲ್ನಲ್ಲಿ ಮಹಿಳಾ ಉದ್ಯೋಗಿಯ ಶೌಚಾಲಯದ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಪಕ್ಕದ ಶೌಚಾಲಯದ ಕಮೋಡ್ ಮೇಲೆ ನಿಂತು ರೆಕಾರ್ಡ್ ಮಾಡಿದ್ದಾನೆ. ಇದೇ ಆಗೋ ತಪ್ಪು. ಯಾಕಂತಂದ್ರೆ ಫುಲ್ ಗೋಡೆ ನಿರ್ಮಾಣ ಮಾಡಿದ್ರೆ ಅಲ್ಲಿ ಈ ರೀತಿಯಾದಂತಹ ಘಟನೆಗಳಾಗೋದಿಲ್ಲ. ಎಸ್ಎನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ಎನು ಅಜಯ್, ನೋಡಿ, ಶೌಚಾಲಯದಲ್ಲಿ ಮಹಿಳಾ ಉದ್ಯೋಗಿಗಳ ವಿಡಿಯೋ ಚಿತ್ರೀಕರಣ ಮಾಡ್ತಾನೆ ಅಂತಂದ್ರೆ ಆತನ ಮನಸ್ಥಿತಿ ಯಾವ ರೀತಿಯಾಗಿ ಇರಬೇಕು ಅನ್ನೋದು ಪ್ರಶ್ನೆ ಆಗತ್ತೆ. ಇಲ್ಲಿಯವರೆಗೂ ಎಷ್ಟು ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ, ಕಳೆದ ಎಷ್ಟು ದಿನಗಳಿಂದ ಈ ರೀತಿಯಾಗಿ ಈತ ವರ್ತಿಸ್ತಾ ಇದ್ದಾನೆ ಅನ್ನೋದೇನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ರಮ್ಯಾ, ಖಂಡಿತವಾಗಿ ಅಂದ್ರೆ ರಹಸ್ಯವಾಗಿ ಮಹಿಳಾ ಉದ್ಯೋಗಿಯ ಒಂದು ಅಶ್ಲೀಲ ವಿಡಿಯೋವನ್ನ ರೆಕಾರ್ಡ್ ಮಾಡುವಂತ ಕೆಲಸವನ್ನ ಒಂದು ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತಹ ಪ್ರತಿಷ್ಠಿತ ಕಂಪನಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಮಹಿಳೆಯರು ಕೂಡ ಯಾವಾಗ ಶೌಚಾಲಯಕ್ಕೆ ಹೋಗ್ತಾರೆ ಆ ಒಂದು ಸಂದರ್ಭದಲ್ಲಿ ಆತ ಕೂಡ ಫಾಲೋವನ್ನ ಮಾಡ್ತಾ ಇರ್ತಾನೆ. ನಂತರ ಆತನ ಮೊಬೈಲ್ ನಲ್ಲಿ ಕೆಲವೊಂದಷ್ಟು ಮಹಿಳಾ ಉದ್ಯೋಗಿ ಯಾರ್ಯಾರು ಶೌಚಾಲಯಕ್ಕೆ ಹೋಗ್ತಾರೆ ಆಗ ಆ ಒಂದು ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಅನ್ನ ಕೂಡ ಆತ ಮಾಡ್ತಾ ಇದ್ದ ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವಂತದ್ದು. ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಮಹಿಳೆಯ ಕೂಡ ಯಾವಾಗ ಶೌಚಾಲಯಕ್ಕೆ ಹೋಗ್ತಾರೆ ಆತ ರಿಫ್ಲೆಕ್ಟ್ ಆಗ್ತಾನೆ, ಅಂದ್ರೆ ಶಾಡೋ ಬೀಳುತ್ತೆ. ಹೀಗಾಗಿ ಆಕೆ ಮಹಿಳೆ ಕೂಡ ಈಚೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಆತ ಮೊಬೈಲ್ ಇಟ್ಟು ರೆಕಾರ್ಡ್ ಮಾಡ್ತಿರೋದು ಕೂಡ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ಆತ ಅಲ್ಲಿರುವಂತ ಸಂದರ್ಭದಲ್ಲಿ ಮಹಿಳೆ ಕೂಡ ಕಿರ್ಚಾಡ್ಕೊಂತಾರೆ. ನಂತರ ಆತ ದಯವಿಟ್ಟು ಕ್ಷಮಿಸಿ, ಯಾರಿಗೂ ಹೇಳ್ಬೇಡಿ, ನನ್ನ ಕೆಲಸದಿಂದ ತೆಗಿತಾರೆ ದಯವಿಟ್ಟು ಅಂತ ಹೇಳಿ ಆ ಕ್ಷಮೆಯನ್ನು ಕೂಡ ಕೇಳ್ತಾನೆ. ಆದ್ರೆ ಯಾವಾಗ ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಆ ಮಹಿಳೆ ಕೂಡಲೇ ಹೋಗಿ HR ಮ್ಯಾನೇಜ್ಮೆಂಟ್ಗೆ ವಿಚಾರವನ್ನ ತಿಳಿಸ್ತಾರೆ. ಹೀಗಾಗಿ ಆ ಒಂದು ಯುವಕ ಏನಿದ್ದಾನೆ, ವ್ಯಕ್ತಿ ಏನಿದ್ದಾನೆ, ಆತನನ್ನ ವಶಕ್ಕೆ ಪಡೆದಂತ ಪೊಲೀಸ್ನವರು ಕೂಡ ಆತನ ಮೊಬೈಲ್ ಪರೀಕ್ಷೆ ಮಾಡುವಂತ ಸಂದರ್ಭದಲ್ಲಿ 30ಕ್ಕೂ ಹೆಚ್ಚು ವಿಡಿಯೋಗಳು ಕೂಡ ಮಹಿಳೆಯರ ಒಂದು ವಿಡಿಯೋನ ಆತ ಮಾಡಿದ್ದ ಅಂತ ಕೂಡ ಮೊಬೈಲ್ ನಲ್ಲಿ ಕೆಲವೊಂದಷ್ಟು ವಿಡಿಯೋ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಮಹಿಳೆ ತನ್ನ ಪತಿಗೆ ಕೂಡ ಈ ಒಂದು ವಿಚಾರವನ್ನ ತಿಳಿಸುವಂತ ಸಂದರ್ಭದಲ್ಲಿ ಪತಿ ಕೂಡ ಕಂಪನಿ ಹತ್ರ ಬಂದು ಗಲಾಟೆಯನ್ನ ಮಾಡ್ತಾನೆ. ನಂತರ ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿರುವಂತದ್ದು. ಸದ್ಯ ನೊಂದ ಮಹಿಳಾ ಉದ್ಯೋಗಿಯಿಂದ ದೂರು ದಾಖಲಾದಂತ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಆತನನ್ನ ವಶಕ್ಕೆ ಪಡೆದ ಎಂಕ್ವೈರಿನ ಮಾಡ್ತಾ ಇದ್ದಾರೆ. ಜೊತೆಗೆ ಆತ ಎಷ್ಟು ವರ್ಷದಿಂದ ಇದೇ ರೀತಿಯಾಗಿ ಕೆಲಸವನ್ನ ಮಾಡ್ತಿದ್ದ ಅಂತೇಳಿ ಮೊಬೈಲ್ ಅನ್ನ ತೆಗೆದು ಆತ ಕೆಲವೊಂದಷ್ಟು ವಿಡಿಯೋಗಳನ್ನು ಕೂಡ ಡಿಲೀಟ್ ಮಾಡಿದ್ದ. ಹೀಗಾಗಿ ರಿಕವರಿ ಮಾಡುವಂತ ಸಂದರ್ಭದಲ್ಲಿ ರಿಟ್ರೀವ್ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ 30ಕ್ಕೂ ಹೆಚ್ಚು ವಿಡಿಯೋಗಳು, ಖಾಸಗಿ ವಿಡಿಯೋಗಳು, ಆದ್ರೆ ಮಹಿಳೆಯರು ಶೌಚಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಈತ ಪಕ್ಕದ ಶೌಚಾಲಯಕ್ಕೆ ಹೋಗಿ ಅಲ್ಲಿ ಆ ಮೇಲ್ಗಡೆಯಿಂದ ಆ ಕಮೋಲ್ಡ್ ಏನಿದೆ ಅದ್ರ ಮೇಲ್ಗಡೆಯಿಂದನೂ ಕೂಡ ಆತ ವಿಡಿಯೋ ರೆಕಾರ್ಡ್ ಮಾಡಿದಂತ ಕೆಲವೊಂದಷ್ಟು ವಿಡಿಯೋ ಕೂಡ ಸಿಕ್ಕಿರುವುದಂತೂ. ಹೀಗಾಗಿ ಪೊಲೀಸರು ಅದನ್ನೇ ಸಾಕ್ಷಿಯಾಗಿ ಬಳಸಿಕೊಂಡು ಇದೀಗ ಆತನ ವಿರುದ್ಧವಾಗಿ FIR ಅನ್ನು ದಾಖಲಿಸಿ ಆತನ ವಶಕ್ಕೆ ಪಡೆದ ತನಿಖೆಯನ್ನು ಕೂಡ ಮಾಡ್ತಿರುವಂತದ್ದು. ರಮ್ಯಾ,
ಅಜೇಶ್, ಕಳೆದ ಎಷ್ಟು ತಿಂಗಳಿನಿಂದ ಅಥವಾ ಎಷ್ಟು ವರ್ಷದಿಂದ ಈತ ಇನ್ಫೋಸಿಸ್ ಕಂಪನಿಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದ? ನೋಡಿ, ಈಗ ಪೊಲೀಸ್ ಇಲಾಖೆಯಲ್ಲಿ ತನಿಖೆ ನಡೆಸಿದಂತಹ ಸಂದರ್ಭದಲ್ಲಿ 30 ವಿಡಿಯೋ ಗೊತ್ತಾಗಿರುವಂತದ್ದು. ಹಾಗಾದ್ರೆ ಈತನ ಹಿನ್ನೆಲೆ ಯಾವ ರೀತಿಯಾಗಿರಬಹುದು, ಭಯಾನಕವಾಗಿರಬಹುದು ಅಂತ ಕಾಣಿಸ್ತಾ ಇದೆ.
ಖಂಡಿತ ಅಂದ್ರೆ ಪ್ರಮುಖವಾಗಿ ತನಿಖಾ ಹಂತದಲ್ಲಿ ಪೊಲೀಸರಿಗೆ ಆತ ಎಷ್ಟು ದಿನದಿಂದ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದು ಕೂಡ ಪೊಲೀಸ್ನವ್ರಿಗೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಕಂಪ್ನಿಯವರು ಕೂಡ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಕಂಪ್ನಿಯ ಹೆಸರು ಕೂಡ ಹಾಳಾಗುತ್ತೆ. ಯಾಕಂದ್ರೆ ಪ್ರತಿಷ್ಠಿತ ಆ ಒಂದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರುವಂತ ಕಂಪ್ನಿ ಅದು. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಕಂಪ್ನಿಯವರು ಯಾವುದೇ ರೀತಿಯಾದಂತ ಅವರ ಒಂದು ಇನ್ಸೈಡ್ ವಿಚಾರಗಳನ್ನ ಬಿಟ್ಕೊಡೋದಿಲ್ಲ. ಕೇವಲ ಆತನನ್ನ ವಶಕ್ಕೆ ಕೊಟ್ಟಿರುವಂತ, ಅಂದ್ರೆ ಈತ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡಿದನಂತೆ ಕೂಡ ಇನ್ಫಾರ್ಮೇಶನ್ ಕಂಪ್ನಿಯವರು ಕೊಟ್ಟಿದ್ದಾರೆ HR department ಇಂದ. ಹೀಗಾಗಿ ಪೊಲೀಸರು ಆತನನ್ನ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ಬೇಸಿಕ್ ಇನ್ಫಾರ್ಮೇಶನ್ ತೆಗೆಯುವಂತ ಕೆಲಸದಲ್ಲಿ ಮಾಡುವಂತ ಕೆಲಸದಲ್ಲಿ ವಿಚಾರಣೆಯನ್ನ, ಅದರಲ್ಲಿ ಕೂಡ ಪ್ರಮುಖವಾಗಿ ಈತ ಕೆಲವೊಂದಷ್ಟು ತಿಂಗಳ ಹಿಂದೆ ಆ ಒಂದು ಕಂಪನಿಯಲ್ಲಿ ಸೇರ್ಕೊಂಡಿದ್ದ ಅನ್ನೋದು ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ಹೀಗಾಗಿ ಮೊಬೈಲ್ ನ ವಶಕ್ಕೆ ಪಡೆದಂತ ಪೊಲೀಸ್ನವರು ಮತ್ತಷ್ಟು ವಿಡಿಯೋಗಳನ್ನ ಏನಾದ್ರು ಡಿಲೀಟ್ ಮಾಡಿದಾನ ಅಥವಾ ಆತನ ಒಂದು ಲ್ಯಾಪ್ಟಾಪ್ ಏನಿದೆ ಅದರಲ್ಲಿ ಏನಾದ್ರು ಮತ್ತಷ್ಟು ವಿಡಿಯೋಗಳು ಇದೆಯಾ, ಹೀಗಾಗಿ ಲ್ಯಾಪ್ಟಾಪ್ ಕೂಡ ವಶಕ್ಕೆ ಪಡೆದಿದ್ರೆ ಅಕಸ್ಮಾತ್ ವಿಡಿಯೋ ಡಿಲೀಟ್ ಮಾಡಿದ್ರೆ ಅದನ್ನ FSL ಗೆ ಕಳಿಸ್ಬೇಕಾಗುತ್ತೆ, ರಿಟ್ರೀವ್ ಮಾಡ್ಬೇಕಾಗುತ್ತೆ. ಹೀಗಾಗಿ ಆ ಒಂದು ತನಿಖೆಯನ್ನು ಕೂಡ ಪೊಲೀಸ್ನವರು ಮಾಡ್ತಾ ಇರುವಂತದ್ದು. ರಮ್ಯಾ,
ನೋಡಿ, ಇತ್ತೀಚೆಗೆ ಇದೇ ರೀತಿಯಾದಂತಹ ಘಟನೆ ನಡೆದಿತ್ತು ಅದೇ ಕಂಪನಿಯಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಆ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಕ್ಷಮೆಯನ್ನ ಕೇಳಿಸಿ ಸುಮ್ಮನಾಗಿತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಅದಾದ ನಂತರ ನೋಡಿ, ಮಹಿಳೆ ಅವರ ಪತಿ ಹತ್ರ ಈ ರೀತಿಯಾಗಿ ಆಯ್ತು ಅಂತ ಹೇಳ್ಕೊಂಡ ನಂತರ ಈ ಪ್ರಕರಣ ಬೆಳಕಿಗೆ ಬಂತ ಅಥವಾ ಇಮಿಡಿಯೇಟ್ ಆಗಿ ಆ ಮಹಿಳೆ ದೂರನ್ನ ಕೊಟ್ರ HR ಗೆ ಅಂತ ಹೇಳಿ, ಯಾವಾಗ ಆಗಿದ್ದ ಘಟನೆ, ಎಷ್ಟು ಗಂಟೆ ಸುಮಾರಿಗೆ ಆಗಿರೋದು ಅಂತ ಹೇಳಿ?
ಖಂಡಿತ ಇಲ್ಲಿ ಈಗ ಸದ್ಯದ ಮಾಹಿತಿಯ ಪ್ರಕಾರ ಕಂಪ್ನಿಯವರು ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ನ ಬಿಟ್ಕೊಡ್ತಾ ಇಲ್ಲ. ಕೇವಲ ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಅಂದ್ರೆ ಕೆಲವೊಂದಷ್ಟು ಮಾಹಿತಿ ಇದೆ, ಅದರಲ್ಲಿ ಇದೇ ಮೊದಲಲ್ಲ, ಇದಕ್ಕಿಂತ ಮುಂಚಿತವಾಗಿ ಕೆಲವೊಂದಷ್ಟು ವಿಡಿಯೋವನ್ನ ಮಾಡ್ಕೊಂಡಿದ್ದ. ಆ ವಿಡಿಯೋಗಳನ್ನ ಮಾಡಿಕೊಂಡಂತ ಸಂದರ್ಭದಲ್ಲಿ ಕೂಡ ಕೆಲವೊಂದಷ್ಟು ಮಾಡುವಂತ ಸಂದರ್ಭದಲ್ಲಿ ಕೂಡ ಬೇರೆಯವರು ಬಂದು ಅದನ್ನ ಒಂದು ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಕ್ಷಮೆಯನ್ನ ಕೇಳಿದ್ದ. ಹೀಗಾಗಿ ಆತನ ಓಕೆ ಅಂತ ಹೇಳಿ ಸುಮ್ನೆ ಕ್ಷಮಿಸಿದ್ರು ಅಂತ ಹೇಳಿ ಮಾತುಗಳು ಬರ್ತಾರೆ. ಅದೇ ಇದು ಎಷ್ಟು ನಿಜ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೆ ಯಾವ ಮಹಿಳೆಯರು ಕೂಡ ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಯಾರು ಕೂಡ ಇದನ್ನ ಸುಮ್ನೆ ಇರೋದಿಲ್ಲ. ಯಾಕಂದ್ರೆ ಕೆಲವೊಂದಷ್ಟು 30 ವಿಡಿಯೋ ಇದೆ, ಅದು ಯಾರಿಗೂ ಕೂಡ ಗೊತ್ತಿದ್ಯಾ ಗೊತ್ತಿಲ್ವಾ, ಒಂದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈತ ಹಲವು ವರ್ಷಗಳಿಂದ ಅಥವಾ ಹಲವು ತಿಂಗಳುಗಳಿಂದ ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಕೆಲವೊಂದಷ್ಟು ಮಹಿಳೆಯರ ವಿಡಿಯೋ ತೆಗೆದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
Okay Ajay,
ಹೀಗಾಗಿ ಆ ಒಂದು ತನಿಖೆ ಮೂಲಕವಾಗಿ ಈಗ ನೊಂದ ಮಹಿಳೆ ಕೊಟ್ಟಂತ ದೂರಿನ ಆಧಾರದ ಮೇಲೆ FIR ದಾಖಲಾಗಿ ಅಲ್ಲಿ ಕೂಡ ತನಿಖೆಯನ್ನ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ.
Okay, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್ ಗೌಡ.